Hey everyone, welcome back to the channel Shailaja Kalmani Kannada vlog. ಈಗ ಎದ್ದಿದ್ದೀವಿ, 8 ಗಂಟೆ ಆಗಿದೆ. ಸೊ ಇವತ್ತೊಂದು ರ್ಯಾಂಡಮ್ ವೀಡಿಯೋ, ರ್ಯಾಂಡಮ್ ವ್ಲಾಗ್. ನಮ್ಮ ಮನೇಲಿ ನಾವೇನೆಲ್ಲ ಮಾಡ್ತೀವಿ ರಾ ಆ್ಯಂಡ್ ನ್ಯಾಚುರಲ್ ಆಗಿ, ಅದನ್ನು ನಿಮಗೆ ತೋರಿಸ್ಬೇಕು ಅಂತ. ಸೊ welcome back. ನೋಡೋಣ ಏನು ಮಾಡ್ತಾಯಿದ್ದಾರೆ ನನ್ನ ಮಗಳು, ನಮ್ಮ ಅತ್ತೆ, ನಮ್ಮ ಮನೆಯಲ್ಲಿ ಎಲ್ಲರೂ ಅಂತ. So let get started. ನನ್ನ ಮಗ ಇನ್ನೂ ಮಲ್ಕೊಂಡಿದ್ದಾನೆ. ಸೊ ಅವನು ಸ್ವಲ್ಪ ಬೇಗ ಎದ್ದು 4 ಗಂಟೆಗೇ ಎದ್ದು ಪುನಃ ಸ್ವಲ್ಪ ಆಟ ಆಡಿ ಆಮೇಲೆ ಮಲಗ್ತಾನೆ. ಸೊ ಇವಾಗ ಮಲಗಿದಾನಲ್ಲ, ಆರಾಮಾಗಿ ನಾವು ತಿಂಡಿ ತಿನ್ಬೋದು, ಬೆಳಗಿನ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಬೋದು. So this is my room. Next ನಾವು ಇಲ್ಲಿ ಬಂದು ನೋಡ್ತಾ ಇದ್ದೀರಲ್ಲ, ಒಂದು ಟಿಪಿಕಲ್ ಡೈನಿಂಗ್ ರೂಮ್. ಸೊ ನೋಡೋಣ ಹೊರಗಡೆ ಏನೆಲ್ಲ ಆಗ್ತಾ ಇದೆ. ಅಮ್ಮೋ ಹಾಯ್ ಮಾಡು.
ಹಾಯ್.
ಹಾಯ್, ಏನು ಮಾಡ್ತಾ ಇದ್ದೀನಿ ನೀನು?
ನಾನು
ಛೀ,
ಶೀ, ಅದೆಂತ
ಬೋರ್ಮಿಟ ಕುಡಿಯಾ?
ಬೋರ್ವಿಟಾದಲ್ಲಿ ಇದು ಹಾಕುದಾ ನೀರು? ಛೀ ಛೀ ಛೀ,
ನೀನ್ ಹಾಕಿ ಮಮ್ಮು ಮಾಡು.
ನೀನು ನೀರು ಹಾಕಿ ಮಮ್ಮು ಮಾಡ್ತಾ ಇದೀಯಾ?
ಹ್ಞೂ, ಕುಡಿ, ಸಾಕು.
ಹಾಂ, ಮಾಡು ಮಾಡು ಮಾಡು, ಕುಡ್ದು ಕುಡಿಯೇ ಬೇಗ.
ಇದು ಕುಡಿ, ಕುಡ್ದು. ಹಾಂ, ಕುಡಿ. ಹಾಂ, ಕುಡಿ ಬೇಗ.
ಆಶೆ ಕರುಣವು ಬಾಳ. ಹಾಂ, ಇದು ಸ್ಪೆಷಲ್ ಸ್ಪೆಷಲ್ ಬೋರ್ವಿಟವಾ?
ಓ, ತಗೋಸಾ ತಗೋಸಾ. ಹಾಂ, ಅನೇಕ ಪಿಯೋ. ಹಾಂ, ಅದೇ ಅದೇ ಅನೇಕ ಪಿಯೋ ಪಿಯೋ ಪಿಯೋ.
ಸೂಪರ್ ಸೂಪರ್.
ಚಂದ.
ಇದೇನು ಇದೇನು? ಆ ಕ್ಯಾರೆಟ್ ತಿನ್ಲಿಲ್ವಾ?
ಕೆಲೆ.
ತಿನ್ನು ತಿನ್ನು. ತಿಂಡಿಗೆ ಎಂತೆಲ್ಲ ಉಂಟು? ಪಲಾವ್ ಬಿಸಿ ಉಂಟು, ಬಿಸಿ ಉಂಟು, ಮುಟ್ಟಬಾರ್ದು.
ಪಲ.
ಇದು ರಾಯ್ತಾ, ಮೊಸರು ಬಜ್ಜಿ.
ಹಾಂ, ಕೈ ತೊಳಿ ಬಾ.
ಸಾಂಗ್
ಹಾಕು, ಹಾಗೆ ಬರ್ತದೆ. ಮೆಣಸು
ನೋಡಮ್ಮ, ನಾನು ಹುಳಿ ಉಂಟಾ ಇದು
ಒಂಚೂರು ಉಪ್ಪು ಕಡಿಮೆ ಉಂಟು, ಚೂರು ಉಪ್ಪು ಬೇಕು.
ಮೊಸರು ಅಲ್ಲ, ಮೊಸರು. Pulao and raita for breakfast.
ಇದು
ನೋಡುವ.
ಇದು ನಾನು
ಹಾಂ, ಎಂತದು ಕಶಲತೆ?
ಕೀಪ.
ಕೀಪಾ, ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ. ತಪ್ಪು.
ತಿನ್ನು ಹೋಗು.
ಕೊಂಡಪಲ್ಲಿ ತಪ್ಪು.
आणि एकदा सांग.
ಕೊಂಡಪಲ್ಲಿ ಚಪ್ಪು.
ಚೋಪು ನೈ ಸೊಪ್ಪು.
ಚಪ್ಪು.
ಓ ತಮ್ಮ ಇದ್ನಾ? ನಮ್ಮ ಮನೆಯಲ್ಲಿ ಬೆಳಿಗ್ಗೆ ಬೆಳಗ್ಗೆ Bigg Boss, Bigg Boss, Bigg Boss ಅಲ್ವಾ ಅಮ್ಮು?
ಇದು ಇದ್ರಲ್ಲಿಯಾ?
ಯಾವುದ್ರಲ್ಲಿ?
ಸುವರ್ಣದಲ್ಲಿ.
ಮಿಯಾವ್.
ನ್ಯೂಸಲ್ಲಿಯಾ?
ನ್ಯೂಸಲ್ಲಿ ಅದು.
ಓ.
ಮಿಯಾವ್ ಮಿಯಾವ್ ಬೆಕ್ಕು. ಎಲ್ಲಿ ಹೋಗ್ತದೆ? ಅಮ್ಮ, ನೀನು ತಿಂಡಿ ತಿಂದ್ಯಾ?
ಸಪ್ಪೆ ಆಗಿದೆ ಅಮ್ಮು, ಖಾರ ಆಗ್ತಾ ಇಲ್ಲ, ಅದಕ್ಕೆ ಒಂಚೂರು ಚಟ್ನಿ ಹಾಕೊಳ್ತೀನಿ. ಇದು ಎಂಥ ಚಟ್ನಿ? ಎಂಥ ಚಟ್ನಿ?
ಕರಾಟೆ.
ಖಾರ ಚಟ್ನಿ ಅಲ್ಲ, ಅಗಸೆ ಚಟ್ನಿ.
ಅಂಗತೆ ಚೆಂಚಿ ಮುಚ್ಚಿ ಚಾನು ತಕೊಳ.
ಯಾರು ತಗೊಂಡು ಹೋಗ್ತಾರೆ?
ಚಾನು.
ಅವಳು ಬಾದಾಮಿಯಿಂದ ಬಂದು ಉಡುಪಿಗೆ ಬಂದು ತಗೊಂಡು ಹೋಗ್ತಾಳಾ?
ಅವಳಿಗೆ ಈಗ ನೆನಪಾಗ್ಬೋದು.
ಯಾವಾಗಲೂ ಅದೇ ಹೇಳೋದು, ತಾರು ತಗೊಂಡು ಹೋಗ್ತಾಳೆ, ತಾರು ತಗೊಂಡು ಹೋಗ್ತಾಳೆ. ಈಗ ಮಾಡುವ ತಿಂಡಿ ಸೂಪರ್ ತಿಂಡಿ ಆಗ್ತದೆ ಚಟ್ನಿ ಹಾಕಿ.
ಲಾಲು.
ಲಾಲು ಸೂಪರ್.
ತುಪ್ಪ. ಇದು ತುಪ್ಪ.
ಹಾಂ, ಸೂಪರ್. ಹಿತ್ತಲ ಬಾಗಿಲು ಅಡುಗೆ ಮನೆಯಿಂದ ಬಂದರೆ ಜಸ್ಟ್ ತಿಂಡಿ ತಿಂದು ಪಾತ್ರೆಗಳನ್ನು ಸ್ವಲ್ಪ ತೊಳೆದಿಟ್ಕೊಂಡೆ. ಇದು ನಮ್ಮ ಹಿತ್ತಲಿಂದ ಹೀಗೆ ಕಾಣಿಸುತ್ತೆ. ಕೇಳಿಸುತ್ತಾ ಹಕ್ಕಿಗಳು ಚಿಲಿಪಿಲಿ. ನಮಗೆ ಅದೇ ಅಲಾರಾಮು ಬೆಳಗ್ಗೆ ಎದ್ದ ಕೂಡಲೇ ಹಕ್ಕಿ ಪಕ್ಷಿಗಳೇ ನಮಗೆ ಎಬ್ಬಿಸೋದ ಅಂತ. ಪಪ್ಪಾಯ ಗಿಡ, ತುಂಬ ಗಿಡಗಳುಂಟು ಈ ತೋಟದಲ್ಲಿರೋ ಮನೆಯಲ್ಲೇ ನಾವೀಗ ಇರೋದು. ಹೇಳ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ಆಮೇಲೆ ನೆಕ್ಸ್ಟ್ ಒಂದು ಟೂರ್ ಸಹ ಮಾಡುವ ನಮ್ಮ ತೋಟದ್ದು, ಯಾವುದೆಲ್ಲ ಗಿಡ ಇದೆ, ಮರ ಇದೆ, ಮತ್ತೆ ಎಕ್ಸ್ಪ್ಲೇನ್ ಮಾಡ್ತಾರೆ ನನಗಿಂತ ಅವರಿಗೆ better. She is the owner of the ಏನು ಹೇಳ್ತಾರೆ ಗಾರ್ಡನ್. ಹಾಂ, ಇಲ್ಲೊಂದು ತಮಾಷೆ ತೋರಿಸ್ತೀನಿ ನಿಮಗೆ. ಇದು ಒಂದು ತಿಂಡಿ.
ಲಾಲಿಪಾಪ್ ಮಾಲ ನಾನು ಪೋಟ.
ಅಮ್ಮು, ಅಮ್ಮು, ಇದು ಇದು ಅವ್ರ ಅಜ್ಜ ತಗೊಂಡು ಬಂದಿದ್ದಾರೆ. ಎಂತ ಇದು ಅಮ್ಮು? ಇದು ಎಂತ?
ಪಿಟನ್.
ಹಾಂ,
ಪಿಟನ ತಂಗ ಪಂಗ.
ಇದೆಂತ
ತಂಗ ಪಂಗ.
ಹೇಳು, ಇಲ್ಲಿ ನೋಡಿ ಹೇಳು, ಎಂತ ಇದು?
ತಾತಿ ಪಂಗ. ತಂಗ ಪಂಗ.
ಚಂಗಬಂಗ. ಬಟ್ ಇದರಲ್ಲಿ ಬೆಣ್ಣೆ ಬಟರ್ ಅಂತ ಬರ್ತಿದೆಯಲ್ಲ.
ಪೆನ್ನ ಪಟಲ್.
ಬಟನ್.
ಪಟನ್.
ನೀನೆಂತ ಹೇಳೋದು ಇದಕ್ಕೆ?
ಪಟನ್.
ಚಂಗಬಂಗ. ಒಂದು ಹೆಸರು, ಹೊಸ ಹೆಸರು ಇಟ್ಟಿದ್ದಾಳೆ ಇದಕ್ಕೆ, ಚಂಗಬಂಗ ಅಂತೆ. ನಮಗೆ ಸಹ ಗೊತ್ತಿರಲಿಲ್ಲ. ನೈಸ್. ಗಿ ತಗೋ.
No mine.
No mine, it's mine.
No mine. It's mine.
ಚಂಗಬಂಗ mine.
Down.
<laughs>
Mele.
Mine.
My.
No mine.
No my.
Okay okay, ವರ್ಸಿ ವರ್ಸಿ ವರ್ಸಿ. ತಿಂಡಿ ಆದಮೇಲೆ ಒಂದು ಕಾಫಿ ಮಾಡುವ ಅಂತ. ಸೊ ಹಾಲು ಬಿಸಿಗಿಟ್ಟಿದ್ದೀನಿ. ಸೊ ಇದು ನಮ್ಮ ಅಡುಗೆ ಮನೆ, ಪುಟ್ಟದಾಗಿರೋ ಅಡುಗೆ ಮನೆ, ಸಿಂಪಲ್ ಆಗಿ. ತಿಂಡಿ ತಿಂದಮೇಲೆ ಕಾಫಿ ಕುಡಿಬೇಕಂತ ಆಸೆ ಆಗುತ್ತೆ. ಇಲ್ಲಿ ತುಂಬ ಚಾನೇ ಕುಡಿಯೋದು ಎಲ್ಲರೂ, ಬಟ್ ನಾನು ಮಾತ್ರ ಕಾಫಿ. ಓ ಮೈ ಗಾಡ್, ತುಂಬ ಬಿಸಿ, ತುಂಬ ಬಿಸಿ. ಸ್ವಲ್ಪ ಜಾಸ್ತಿ ಕುಡಿಯೋಣ. Coffee is ready, let's have coffee. ಬನ್ನಿ, ಯಾರೆಲ್ಲ ನೋಡ್ತಿದ್ದೀರಾ, ಕಾಫಿ ಕುಡಿಯುವ. ಸ್ವಲ್ಪ ಮಿಕ್ಸ್ ಮಾಡ್ತೀನಿ, ಮಿಕ್ಸ್ ಆಗಿ.
ಏನದು? ಆ ಪಡ್ಲೆ ಕೆಳಗೆ ಬಿತ್ತು. ಕಲರ್ಸ್ ಹೇಳು. ಹೌದು ಅಮ್ಮು, ಕಲರ್ಸ್ ಕಲರ್ಸ್ ಒಂದೊಂದೇ ಕಲರ್ ಹೇಳು. ನಾನು ನಿಂಗೆ ತೋರಿಸ್ತೇನೆ, ಅದು ಯಾವ ಕಲರ್ ಅಂತ ಹೇಳ್ಬೇಕು. ಇದು ವೆರಿ ಗುಡ್. ಇದು ಓಯ್, ಹಾ ಕರೆಕ್ಟ್, ಸಾರಿ. ಇದು ಇದು ಯೆಲ್ಲೋ. ಇದು ವೆರಿ ಗುಡ್. ಇದು ನಿಂದು ಫೇವರೆಟ್ ಕಲರ್ ಯಾವ್ದಿದು? Yes. What about this? Red ಅಲ್ಲ, ರೆಡ್. ಮತ್ತೆ ಇದು? ಅನೇಕ blue. What is this color? ಬೇಕಲ್ಲ, ಬ್ಲ್ಯಾಕ್. ಯಾರು ಕೊಟ್ಟಿದ್ದಾರೆ ಅದು? ಹೇಳು. ವೈಭವ ಮಾಮ. ಅಕ್ಕ ಕೊಟ್ಟಿದ್ದಾರಾ? ಸುಮ್ಮನೆ ಆಂಟಿ, ಸುಮ್ಮನೆ ಆಂಟಿ ಅವರು. ಸುಮ್ಮನೆ. ಹಾಗೇನೆ ಅದು ಒಮ್ಮೆ 4 ಆದ್ಮೇಲೆ 20 ಆಗ್ತದೆ, 20. 1 2 3 ಹೇಳು. ಯಾರಿಗೆ ಹ್ಯಾಪಿ ಬರ್ತ್ಡೇ? ನಂಗೆ. ಹಾ, ಇನ್ನೊಮ್ಮೆ ಹಾಡು. ಮಮ್ಮಿ. ಹಾ, ಮತ್ತೆ ನಂಗೆ ಹೇಳಿಲ್ಲ, ನಂದು ಹೇಳ್ಬೇಕು ಹೆಸರು. ಜನವರಿ ಫೆಬ್ರವರಿ ಹೇಳು ಬಂಗಾರಿ. ನೋಡುವ. ಅದು ಚಾಕ್ಲೇಟಾ? ಹಾ, ಕಲರ್ಸ್ ಹೇಳು. ಹಾ, thank you Suman aunty ಹೇಳು, ವಿಡಿಯೋ ಕಳಿಸುವ. ಅವರು ನಿಂಗೆ ಅಷ್ಟು ಕೊಟ್ಟಿದ್ದಾರಲ್ಲ ನಾ ಪೆನ್ಸಿಲ್. ಹಾ, thank you ಸಂಗ.
Oh my God! ಕೂದಲು ಕೂದಲು. ಆ, ಒಂದೇ ಹೋಗಿ ಬಾ. ಮಾಡು. ಕೂತ್ಕೋ, ಸರಿ, ಪೆಡಲ್ ಮಾಡು.
ಗಿಡಕ್ಕೆಲ್ಲ ನೀರು ಹಾಕಿದ್ರಾ?
ಇಲ್ಲ, ಅಲ್ಲಿ ಹಾಕ್ಲಿಕ್ಕೆ.
ಎಲ್ಲಿ ಹಾಕುದ ನಾನು?
ಹಾಂ, ಅಲ್ಲೆಲ್ಲ ನನ್ನ ಬಂದೆ. ಇವತ್ತು ಒಂದು ಹೂ ಅರಳಿದೆ.
ಗುಂಡಣ್ಣ, ಅಂಚಿ ಗುಂಡಣ್ಣ ಬಯಸ್ಲೆ ಸರ್. ಹಾ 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 ಹಾಂ, ಇಲ್ಲಿ ಬೀಳ್ತದೆ. ಆಚೆ ತಿರುಗಿಸು. ಹಾಂ, ಆಚೆ ಆಚೆ, ಕೈಯಲ್ಲಿ ಹ್ಯಾಂಡ್ಲಲ್ಲಿ ತಿರುಗಿಸುವ. ಓ ಇದು ಶಂಖಪುಷ್ಪ ಅಲ್ಲ?
ಮತ್ತೆ ಅಲ್ಲಿ ಅಲ್ಲಿ ಒಂದು ದಾಸವಾಳ ಕ್ರೀಮ್ ಕಲರ್ ಆಗಿದೆ.
ಹ್ಞೂ, ನೋಡಿ ನೋಡಿ, ತೋಟದಲ್ಲಿ ಹೂ ನೋಡುವ ಬಾ.
ನಾನು ಕಾಜಿ ಮೇಲೆ ಬಂದು ಕಾಜಿ ಅಮ್ಮ.
ಅಮ್ಮು ಬಾ, ಪಡ್ತು ಪಡ್ತು, ಪೆಡ್ಲ್ ಮಾಡ್ತಾ ಮಾಡ್ತಾ ಬಾ ಬಾ. ಗಾರ್ಡನ್ ಎಲ್ಲ ಹೂವೆಲ್ಲ ತೋರಿಸ್ತೇನೆ.
ನೀರಲ್ಲಿ ಬೇರೆ ಚಟ್ಟಿಗೆ ಇಡು ಅಲ್ಲಿ.
ಹಾಂ ಹಾಂ, ಹಾಕ್ತೇನೆ. ತಿಂಡಿ ಆದಮೇಲೆ ಒಂದು ರೌಂಡ್. ಅಯ್ಯೋ, ಫುಲ್ಲಾಗಿದೆ ಇದು. ನೀರು ಬಿಡುವ ಕಾರ್ಯಕ್ರಮ. ಸ್ವಲ್ಪ ಸ್ವಲ್ಪ ಬಿಡುದು, ಅಷ್ಟು ನೀರು ಸಹ ಬರುವುದಿಲ್ಲ ಇಲ್ಲಿ. ನಮ್ಮ ಮಾವ ತಮಾಷೆ ಮಾಡೋದು, ಈ ಗಿಡಗಳೆಲ್ಲ ನೀರು ಹಾಕಿ ಎಂತ ಒಂದು ಹೂವು ಎರಡು ಹೂವು ಬರ್ತದೆ, ತೆಂಗಿನ ಮರಕ್ಕೆ ಹಾಕಿ ಅಂತ.
ನಾನು
ತೆಂಗಿನ ಮರಕ್ಕೆ ನಮ್ಮದು ಸಿಂಕಿದು ಪಾತ್ರೆ ತೊಳೆದದ್ದು ನೀರೆಲ್ಲ ಅದಕ್ಕೆ ಹೋಗುದು.
ಎಂತ ಪೀ ಮಾಡಿ ಪೀ ಮಾಲಿನಂತೆ ಅಲ್ಲು
ಸೊ ಅದೊಂದು ಖುಷಿ.
ಪೀ ಮಾಲಿನಂತೆ ಅಕ್ಕ ಪೀ ಮಾಲಿನಂತೆ
ನಾವು ಪಾತ್ರೆ ತೊಳೆದದ್ದು ನೀರು, ಬಟ್ಟೆ ಒಗೆದದ್ದು ನೀರು, ಸ್ನಾನ ಮಾಡಿದ ನೀರು ಎಲ್ಲ ಗಿಡಗಳಿಗೆ ಹೋಗುತ್ತೆ. ಯಾವ ನೀರು ವೇಸ್ಟ್ ಆಗೋದಿಲ್ಲ ಇಲ್ಲಿ. ಇದೆಲ್ಲ ನಮ್ಮ ಅತ್ತೆ ಮಕ್ಕಳುಗಳಿವರು, ಒಳ್ಳೆ ಮಾಡಿ ಬೆಳೆಸ್ತಾರೆ ಎಲ್ಲ ಗಿಡಗಳನ್ನು.
ಅಕ್ಕ ಪೀ ಮಾಲಿನಂತೆ ಪೀ ಮಾಲಿ.
ನೋಡಿ, ಅದು ನಮ್ಮದು ದನದ ಹಟ್ಟಿ.
ನಾನು ಹೇಳಿದೆ ಅಲ್ಲ ಅಡ್ಡ ಬೀಳ್ತಾರೆ.
ಇದರದ್ದು ಎಲೆಯಾ ದೋಸೆ ಮಾಡಿ ತಿಂದರೆ
ಹಾ, ಎಲೆ ದೋಸೆ ಮಾಡಿ. ಅದು ಗುರಿ ಎಲ್ಲ ಆಗುದಿಲ್ಲ, ಗುಣ ಆಗ್ತದೆ.
ಗುರಿ ಎಲೆದ ಹೂವ.
ಎಲೆ ನೀವು ಎಂತ ಹೇಳ್ತೀರಿ ಅದು ಗುರಿಗೆ?
ಗುರಿ ಅಂದ್ರೆ ಎಂತ ನಂಗೆ ಗೊತ್ತಿಲ್ಲ.
ಅದು ದೊಡ್ಡ ನೋವು ಬರ್ತದೆ ಒಂಥರ.
ಕುರ.
ಹಾ, ಕುರ ಕುರ.
ಹಾ, ಕುರ ಕುರ.
ಅದಕ್ಕೆ ಅದರ ದೋಸೆ ಮಾಡಿ ತಿನ್ಬೇಕಂತೆ.
ಈ ದಾಸವಾಳದ ವೈಟ್ ಕಲರ್ ತೋರಿಸ್ತೇನೆ.
ಓಲ್ಡ್ ಅದು
ಇದು ಕಸಿ ಅಲ್ವಾ ಹಾಗಾದ್ರೆ? ಓ ಸೂಪರ್. ಒಂದು ಆಗಿರುವ ಒಂದು ವಿಷಯ, ಕುರ ಆದ್ರೆ, ಕುರ ಅಲ್ಲ ಕುರಿ ಮತ್ತೆ ಕುರ, ಈ ಕಡೆ ಗುರಿ ಹೇಳ್ತಾರೆ, ನಾವು ಕುರ ಹೇಳ್ತೀವಿ. ಆದ್ರೆ ಕುರ ಆದ್ರೆ ಇದರದ್ದು ಎಲೆದು ದೋಸೆ ಮಾಡಿ ತಿನ್ಬೇಕು. ಇಡ್ಲಿ ಅಂದ್ರೆ ದೋಸೆ ಹಿಟ್ಟಲ್ಲಿ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕ್ಬೇಕಲ್ಲ, ಅದೇ ರುಬ್ಬಬೇಕು. ಎಷ್ಟು ತುಂಬವ? ಹಾಂ, ಸೇವಂತಿಗೆ ಹೂವು ಆಗ್ತದಮ್ಮ, ಮೊಗ್ಗಾಗಿದೆ ಕೆಲವು. ಆಯ್ತು, ನೀರು ಬಿಟ್ಟು. ಹಾಂ, ಬರ್ತಾಳಂತೆ. ಬಂತು ಬೆಕ್ಕು ನೋಡು. ಕರಿ ಕರಿ, ಅದನ್ನ ಮ್ಯೂ ಮಾಡು.
Meow.
ಐಲೆ ಐಲೆ ಬಗ್ಗ ಅನಿಯ ಕೈಲೆ. ಹಾ, ಎರಡು ಸಹ ಬಂತು. ಓಡಿಸುದಾ? ಓಡಿಸ್ಬಾರ್ದು. ಓ, ಎಂತ ಕೆಲಸ ಮಾಡ್ತೀನಿ ನೀನು?
ಕಾಪಿ ಮಾಡ್ತೀನಿ.
ಕೊಪ್ಪಿ ಮಾಡ್ತೀಯಾ? ಹ್ಞೂ ಗುಂಡಣ್ಣ.
ಬಾ ಈಚೆಗೆ. ಅದು ಬೆಕ್ಕನ್ನು ಹಿಡಿಲಿಕ್ಕೆ ಓಡಿ ಬರ್ಬೋದು, ಹಿಡಿತದಲ್ಲ ಅಮ್ಮ? ಬೇಗ ಬಾ.
ವಾಶ್ ಮಾಡಿದ್ದು ಒಂದಷ್ಟು ಬಟ್ಟೆಗಳು ಮಡಚಿಟ್ಟಿರಲಿಲ್ಲ, ಸೊ ಬಟ್ಟೆ ಮಡಚುವ ಕಾರ್ಯಕ್ರಮ. ಮಕ್ಕಳು ಸ್ವಲ್ಪ ರಿಲ್ಯಾಕ್ಸ್ ಆಗಿ ನಿದ್ದೆ ಮಾಡಿದರೆ ಅಮ್ಮಂದು ಬೇರೆ ಕೆಲಸ ಏನಿರುತ್ತೆ, ಇದೇ ನಮ್ಮ entertainment, free time, me time, whatever. ಮಕ್ಕಳು ಮಲಗಿದ ಕೂಡಲೇ ಕಸ ಗುಡಿಸೋದು, ಅವರ ಬಟ್ಟೆ ವಾಶ್ ಮಾಡೋದು, ಅಡುಗೆ ಮಾಡೋದು, ಬಟ್ಟೆ ಮಡಚಿಡೋದು, ಪಾತ್ರೆ ತೊಳೆಯೋದು, ಸ್ನಾನ ಮಾಡೋದು, ಇದೆ ಫ್ರೀ ಟೈಮಲ್ಲಿ. ನಮಗೆ ಫ್ರೀ ಟೈಮ್ ಅಂತ ಇಲ್ಲ, ಅದನ್ನೇ ನಾವು ಫ್ರೀ ಟೈಮ್ ಅಂತ ಎಣಿಸ್ಕೊಳ್ಬೇಕು ಅಷ್ಟೇ. ಸೊ ಹೇಗಿರುತ್ತೆ ಒಂದು ಅಮ್ಮ, ಎರಡು ಮಕ್ಕಳ ತಾಯಿ, ಒಂದು ಅತ್ತೆ ಮನೆಯಲ್ಲಿ ಕೆಲವು ಜವಾಬ್ದಾರಿಗಳಿರುತ್ತೆ, ಅದನ್ನೆಲ್ಲ ನೋಡಿಕೊಂಡು. But one good thing is I am so happy and thankful to my ಏನಂತಾರೆ ಇನ್ಲಾಸ್. ಮಗಳಿಗಿಂತ ಹೆಚ್ಚಾಗಿ ನೋಡ್ತಾರೆ. ನನಗೆ ಗಂಡನ ಮನೇಲಿ ಇದ್ದೀನ, ತಾಯಿ ಮನೇಲಿ ಇದ್ದೀನ, ಯಾವುದೋ ಡಿಫ್ರೆನ್ಸ್ ಏನೂ ಗೊತ್ತಾಗಲ್ಲ, ತುಂಬ ಖುಷಿಯಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇನ್ನು ಮಕ್ಕಳಿಗೆ ಸ್ನಾನ ಮಾಡಿಸಿ ಅವ್ರನ್ನ ಸ್ವಲ್ಪ ನ್ಯಾಪಿಂಗ್ ಟೈಮ್ ಮಲಗಿಸಿ, ಅದಾದಮೇಲೆ ನಾನು ಸಹ ಸ್ನಾನ ಮಾಡಿ ಆಮೇಲೆ ಊಟ ಮಾಡಿ ಆಯಿತು, ಡೇ ಎಂಡ್ ಆಗುತ್ತೆ ಅಷ್ಟೇ.
ಓಕೆ, ಇಲ್ಲಿಗೆ ನಾನಿಲ್ಲಿ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೋಡೋಣ ಹೇಗನ್ನಿಸ್ತು ನಿಮಗೆ ನನ್ನ ವ್ಲಾಗ್, ನನ್ನ ದಿನಚರಿಯ vlog, day in my life ಅಂತ ತಿಳಿಸಿ. Thank you so much. Please subscribe ಮಾಡಿ, ಲೈಕ್, ಶೇರ್ ಮಾಡಿ. Bye, see in my next vlog.